ರಾಯಚೂರು ಗ್ರಾಮೀಣ ಕ್ಷೇತ್ರ ವ್ಯಾಪ್ತಿಯ ವೆಂಕಟಾಪುರ ಗ್ರಾಮದಲ್ಲಿ ವಿವಿಧ ಬೇಡಿಕೆ ನೆರವೇರಿಸ್ತೇನೆ ಅಂತ ಭರವಸೆ ಕೊಟ್ಟ ಶಾಸಕ ಶ್ರೀ ಬಸನಗೌಡ ದದ್ದಲ್ ಅವರು. ಜಾಗಿರ ವೆಂಕಟಾಪುರ ಮತ್ತು ಹಳ್ಳಪುರ ಗ್ರಾಮಸ್ಥರು ಗ್ರಾಮದಲ್ಲಿ ಗ್ರಾಮಸ್ಥರು ತಮ್ಮ ಬೇಡಿಕೆ ಮನವಿ ಸಭೆಯಲ್ಲಿ ಪತ್ರಗಳನ್ನು ಸಲ್ಲಿಸಿದರು. ಹಳ್ಳಪುರ ಗ್ರಾಮದಲ್ಲಿ ಶಾಲೆಯ ಮೇಲ್ಛಾವಣಿ ಕುಸಿಯುವ ಹಂತದಲ್ಲಿದ್ದು ಮೇಲ್ಛಾವಣಿಯನ್ನು ಅಭಿವೃದ್ಧಿಪಡಿಸಬೇಕು ಅಂತ ಹಳ್ಳಪುರ ಗ್ರಾಮಸ್ಥರು ಶಾಸಕರಿಗೆ ಮನವಿ ಮಾಡಿದರು. ಮತ್ತು ಜಗಿರ ವೆಂಕಟಾಪುರ ಗ್ರಾಮದಲ್ಲಿ ಈಗಾಗಲೇ ಮಾರಮ್ಮದೇವಿ ಗುಡಿ ತೇರು ಮನೆ ನಿರ್ಮಿಸಿದ್ದು ತಮ್ಮ ಬೇಡಿಕೆ ಸಿಸಿ ರಸ್ತೆಗಳು ಮಾಡ್ತೇನೆ ಮತ್ತು ದಲಿತರು ಗ್ರಾಮಸ್ಥರು ವಾಸ ಮಾಡ್ತಾ ಇದ್ದ ಒಂದು ಮನೆಗಳಿಗೆ ಹಕ್ಕುಪತ್ರ ಮತ್ತು ವೆಂಕಟಾಪುರ ಗ್ರಾಮದಲ್ಲಿ ಈಗಾಗಲೇ ಅಂಬೇಡ್ಕರ್ ಭವನ ಅನುಮೋದನೆಯಾಗಿದ್ದು ಅದನ್ನು ನಿರ್ಮಿಸಬೇಕು ಅಂತ ಈ ಸಂದರ್ಭದಲ್ಲಿ ಮನವಿ ಮಾಡಿದರು. ಮತ್ತು ವೆಂಕಟಾಪುರ ಗ್ರಾಮಕ್ಕೆ ಒಂದು ಶಾಲೆ ನಿರ್ಮಾಣ ಮಾಡಿಕೊಡಬೇಕು ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರ ನಿರ್ಮಿಸಬೇಕು ಮತ್ತು ಈಗಾಗಲೇ ವರ್ಗಾವಣೆ ಒಂದು ಏರಿಯಾದಲ್ಲಿ ಕೆಲ ಜನರಿಗೆ ಮಾತ್ರ ಹಕ್ಕುಪತ್ರಗಳನ್ನು ನೀಡಿ ಉಳಿದ ನಲವತ್ತು ಜನರಿಗೆ ಖಾಲಿ ನಿವೇಶನವನ್ನು ನಗರ ಸ್ಥಳಗಳಿದ್ದು ಅವುಗಳಿಗೆ ಸೂಕ್ತ ಹಕ್ಕುಪತ್ರಗಳನ್ನು ಒದಗಿಸಿಕೊಡಬೇಕು ಅಂತ ರಾಯಚೂರು ಗ್ರಾಮಾಂತರ ಶಾಸಕರಿಗೆ ಸಭೆಯಲ್ಲಿ ಗ್ರಾಮಸ್ಥರು ತಿಳಿಸಿದರು. ಶಾಸಕರು ತಮ್ಮ ಬೇಡಿಕೆಗಳನ್ನು ಕೆಲವೇ ದಿನಗಳಲ್ಲಿ ಹಾಗೂ ಪಂಚಾಯತಿ ಯುವ ಮತ್ತು ಗ್ರಾಮ ಲೆಕ್ಕಾಧಿಕಾರಿಗಳು ಮತ್ತು ತಹಶೀಲ್ದಾರರ ಮೂಲಕ ಗ್ರಾಮದಲ್ಲಿ ಪ್ರತ್ಯೇಕ ಸಭೆ ಮಾಡಿ ತಮ್ಮ ಸಮಸ್ಯೆಗಳನ್ನು ಬಗೆಹರಿಸಿ ಕೊಡ್ತೇನೆ ಅಂತ ಗ್ರಾಮಸ್ಥರಿಗೆ ಭರವಸೆ ನೀಡಿದರು. ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ಊರಿನ ಎಲ್ಲ ಹಿರಿಯ ಮುಖಂಡರುಗಳು ಶಂಕರಪ್ಪ ಗೌಡ, ಸುಭಾಷ್ ಗೌಡ, ಚಿನ್ನಾರೆಡ್ಡಿ, ಲಕ್ಷ್ಮೀಕಾಂತ್ ರೆಡ್ಡಿ, ಮಲ್ಲಿಕಾರ್ಜುನ್ ನಾಯಕ್, ನರಸಿಂಹ ನಾಯಕ, ತಿಮ್ಮಪ್ಪ ನಾಯಕ್, ಬಶೀರ್ ಅಹಮದ್, ಬಂದ್ಯಾನವಾಚ ಸುತ್ತಮುತ್ತಲಿನ ಗ್ರಾಮಗಳ ಹಿರಿಯ ಮುಖಂಡರುಗಳು, ನಾಮನಿರ್ದೇಶಿತ ಸದಸ್ಯರುಗಳು, ಗ್ರಾಮ ಪಂಚಾಯತ್ ಸರ್ವ ಸದಸ್ಯರುಗಳು, ಕಾರ್ಯಕರ್ತರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ವೀರನಗೌಡ ಗಾರಲದಿನ್ನಿ, ರಾಯಚೂರು.
ಮಹನೀಯರಿಗೂ ಶಾಸಕರಿಗೂ ಹಾಗೂ ಗ್ರಾಮ ಪಂಚಾಯಿತಿ.
ಬಹಳ ವರ್ಷಗಳಿಂದ ನೆನೆಗುದಿಗೆ ಮಾಡಲು ಮಾನ್ಯ ಶಾಸಕರು ಅನುದಾನ.
ಅಲ್ಲಿಗೆ ನಾನು ಮನವಿಯನ್ನ ಕೊಟ್ಟಿದ್ರು. ಅದನ್ನು ಕೂಡ ನಮ್ಮ ತಾಲೂಕಾ ಪಂಚಾಯತ್ ಇ ಓ ಹೆಸರಿಗೆ ಅದನ್ನು ಅದನ್ನ ಹಕ್ಕುಪತ್ರಗಳನ್ನ ರೆಡಿ ಮಾಡಿಸ್ತಾ ಇದೀವಿ. ಒಂದು ದಿನ ಕಾರ್ಯಕ್ರಮ ಮಾಡಿ ಆ ಹಕ್ಕುಪತ್ರಗಳು ಕೊಡೋದ್ರ ಜೊತೆಗೆ ಏನ್ ಶಿಫ್ಟೆಡ್ ಆದಂತ ವಿಲೇಜ್ನಲ್ಲಿ ತಾವೇನಿನ್ನ ನಲವತ್ತು ಜನ ಹಕ್ಕುಪತ್ರಗಳನ್ನ ತಾವು ಹೇಳ್ತಾ ಇದ್ರಿ, ಅದನ್ನ ಕೂಡ ನಮ್ಮ ಇ ಅವರು ತಹಸೀಲ್ದಾರರು ಪರಿಶೀಲನೆ ಮಾಡಿ ಎಷ್ಟು ಪ್ಲಾಟ್ಗಳು ಉಳಿದಿದೆ, ಅವ್ರಿಗೆ ಯಾರಿಗೆ ಹಕ್ಕುಪತ್ರಗಳನ್ನ ಕೊಟ್ಟಿತ್ತು, ಇಲ್ಲ ಅವ್ರ ಕುಟುಂಬಗಳಿಗೆ ಸಿಕ್ಕಿಲ್ಲ ಅಂದ್ರೆ ಅಂತವರಿಗೆ ಒಂದು ಗ್ರಾಮ ಸಭೆ ಮಾಡ್ತಾರ. ಮಾಡಿದ ನಂತರ ಅವ್ರದ್ದು ಕೂಡ ಹಕ್ಕುಪತ್ರಗಳನ್ನ ತಯಾರು ಮಾಡಿ ಎರಡು ಒಟ್ಟಿಗೆ ಸೇರಿ ಆ ಹಕ್ಕುಪತ್ರಗಳನ್ನ ವಿತರಣೆ ಮಾಡುವಂತ ಕೆಲಸವನ್ನ ಮಾಡೋಣ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ, ಮತ್ತು ಬಿಲ್ಡಿಂಗ್ ಬೇಕಂತೇಳಿ ಅದನ್ನು ಕೂಡ ಬರುವಂತ ದಿನಗಳಲ್ಲಿ ಶಾಲೆ ಬಿಲ್ಡಿಂಗ್ ಅನ್ನ ಕೊಡೋಣ ಅಂತ ಕೂಡ. ಛಾವಣಿ ಸ್ಕೂಲ್ ಅಂದಲ್ಲ, ಅದೇ ಶಾಲೆ ಅದು ಬರೇ ಚಾವಣಿ ಹಾಕೋದ ಇಲ್ಲ ದುರಸ್ತಿ ಇಲ್ಲಾಂದ್ರೆ ಚ ಹೊಸದಾಕಮ್ಮ ಅಲ್ಲ ನೋಡಮ್ಮ. ಆ ರಿಪೇರಿ ಬಂದ್ರೆ ರಿಪೇರಿ ಮಾಡಿಸೋದು, ಇಲ್ಲಾಂದ್ರೆ ಹೊಸ ಬಿಲ್ಡಿಂಗ್ಗಳನ್ನ ಹಾಕ್ಸಿ. ಮತ್ತು ಶಾಲೆಯಲ್ಲಿ ಕೂಡ ಗೌಡ್ರು ಹೇಳಿದಾರೆ, ಶಾಲೆಯಲ್ಲಿ ಬೇಕಾದಂತ ಈಗಾಗಲೇ ಆ ಬಿಲ್ಡಿಂಗ್ ನಿಂತು ಈಗ ಸ್ಟಾರ್ಟ್ ಆಗ್ಯಾವ. ಹಾ, ಈಗ ಬಿಲ್ಡಿಂಗ್ ಬಹಳ ದಿನ ನಿಂತಿದ್ವು, ಆ ಬಿಲ್ಡಿಂಗ್ ಸ್ಟಾರ್ಟ್ ಆಗ್ಯಾವ. ಆ ಕುಡಿಯುವ ನೀರನ್ನು ಮತ್ತು ಏನೇನ್ ಬೇಕೋ ಆ ವ್ಯವಸ್ಥೆಗಳನ್ನ ಮಾಡಿಕೊಡೋಣ ಅಂತ ಸಂದರ್ಭದಲ್ಲಿ ಹೇಳಿ ನನ್ನ ಮಾತು. ಆ, ಅಂಬೇಡ್ಕರ್ ಭವನ ಆಗಿದೆ ಈಗಾಗಲೇ. ಈಗಾಗಲೇ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿಗಳು, ಇಪ್ಪತ್ನಾಲ್ಕು ಲಕ್ಷ ರೂಪಾಯಿಗಳನ್ನ ಭವನ ಆಗಿದೆ. ಅದು ಹಳೇದಾಗಿ ನಿಂತಿದೆ, ಅದನ್ನ ಅಡಿಗಲ್ ಮಾಡ್ಬೇಕಂತೇಳಿ ಇವತ್ತು ನಾವು ಮಾಡಿದ್ವಿ. ಆದ್ರೆ ಆ ಬಿಲ್ಡಿಂಗ್ ಡೆಮೊಲೇಷನ್ ಮಾಡ್ಬೇಕಂದ್ರೆ ಅದಕ್ಕೆ ಟೆಂಡರ್ನಲ್ಲಿ ಹೋಗಿದೆ. ಟೆಂಡರ್ ಆದ್ಮೇಲೆ ಅದನ್ನ ಡಿಮೊಲೇಷನ್ ಮಾಡಿ ಅದನ್ನ ಪೂಜೆ ಮಾಡಿ ಪ್ರಾರಂಭಿಸುವಂತ ಕೆಲಸವನ್ನ ಮಾಡೋಣ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ, ಮತ್ತು ಇನ್ನು ಸಿ ಸಿ ರಸ್ತೆಗಳು ಎಲ್ಲೇ ಕೇಳ್ತಾ ಇದ್ರು, ಖಂಡಿತವಾಗಿ ಬರುವಂತ ದಿನಗಳಲ್ಲಿ ಹಂತಹಂತವಾಗಿ ಆ ಕೆಲಸಗಳನ್ನ ಮಾಡೋಣ. ಯಾಕಂದ್ರೆ ಬಹಳಷ್ಟು ಗ್ರಾಮಗಳಿದೆ. ಈಗಾಗಲೇ ನಿಮಗೆ ಆ, ಹೋಗ್ಬೇಕಾದ್ರೆ ತೇರ ದ್ಯಾಮಲ ಮಾರಮ್ಮ ದೇವಸ್ಥಾನಕ್ಕೆ ತನಕ ರಸ್ತೆ ಆಗಿದೆ, ಮತ್ತು ಇನ್ನ ಬೇರೆ ಬೇರೆ ತೇರಿನ ಮನೆ ಆಗಿದೆ, ಮತ್ತು ಇನ್ನ ಬೇರೆ ಬೇರೆ ಗುಡಿಗಳು ಮತ್ತು ಎಲ್ಲವನ್ನು ಮಾಡ್ತಾ ಇದೀವಿ. ಅದರ ಜೊತೆಗೆ ಇನ್ನ ಏನೇ ಇದ್ರೂ ಕೂಡ ಹಂತಹಂತವಾಗಿ ಕೆಲಸವನ್ನ ಮಾಡಿಕೊಡೋಣ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ ಇನ್ನೊಂದು ಸಲ ಈ ಸ್ಟೇಜ್ ಹಾಕ್ಬೇಡ್ರ ಅಂತ ಹೇಳ್ತೀನಿ.